ಬಿಜೆಪಿಯವರು ಬಿಜೆಪಿಯವರು ಕುದುರೆ ವ್ಯಾಪಾರ ಬಿಜೆಪಿ ಕುದುರೆ ವ್ಯಾಪಾರ ಮಾಡಿ ರೂಢಿ ಅವರು ಪಿತಾಮಹ ಬಿಜೆಪಿ ಕುದುರೆ ವ್ಯಾಪಾರದ ಪಿತಾಮಹ ಬಿಜೆಪಿಯವರು ಅದಕ್ಕೆ ದರ್ದವರು ಬರಿಯಾದ್ರು ಈಗ ಅವರು ಇಕ್ಕಟ್ಟನ್ನು ದಡದವ್ರು ತಗಲಾಕ ಬಿಟ್ಟಿದ್ದಾರೆ ಸೊ ಹಿಂದೆ ಅವ್ರ ಸರ್ಕಾರ ಊರಿವೆ ಆ ನಾವೇ ಹೇಳಿಲ್ವೇ ಅಸೆಂಬ್ಲೆಲ್ಲ ಬಿಟ್ಟದಷ್ಟು ಇಲ್ವೆ ಎಲ್ಲ ಪೋಸ್ಟ್ಗಳು ಎಷ್ಟೆಷ್ಟು ಇದು ಇತ್ತು ಅಂತ ಅಂದ್ಬಿಟ್ಟು ಹೋಟೆಲ್ ಬಿಲ್ ಥರ ಚಟ್ನಿ ಇತ್ತು ದೋಸೆ ಇತ್ತು ಇಡ್ಲಿ ಇಟ್ಟು ದತ್ತು ಎಲ್ಲರಿಗೂ ಹಾಕಿದ್ದೀವಿ ಆಪರೇಷನ್ ರೋಟು ಮಾತಾಡ್ತಾರೆ ಸಿಎಂ ಅವರು ಹೇಳಿರೋದಕ್ಕೆ ಕನ್ನಡದ ಉದ್ದೇಶ ಮುಖ್ಯಮಂತ್ರಿ ಏನು ಹೇಳಿದ್ದಾರೆ ಅವ್ರು ನಾವು ಸಂಪೂರ್ಣ ಹೋಗ್ತೇವೆ ನಾವು ಯಾರಿಗೂ ತಗರಾಲ ಏನಿಲ್ಲ ಅಂತ ಅವ್ರಿಗೇನು ನಾವ್ಯಾರೂನು ಅವ್ರ ತನ್ನ ಮತ್ತೊಂದು ಬಗ್ಗೆ ನಾವು ಮಾತಾಡಿಲ್ಲ ಅವ್ರಿಗೇನು ಗೌರವ ಕೊಡಬೇಕು ಪಕ್ಷಕ್ಕೆ ಒಂದು ದೊಡ್ಡ ಆಸ್ತಿ ಅವರು ಎಲ್ಲರೂ ಸೇರಿ ಒಟ್ಟಿಗೆ ಅವ್ರ ಮಾರ್ಗದರ್ಶನ ಕೆಲಸ ಮಾಡ್ತಾರೆ ಯಾರು ಮೊನ್ನೆ ತಾನೇ ಡೆಲ್ಲಿ ಹೋಗಿ ಭೇಟಿ ಮಾಡ್ತಾ ಪದೇ ಪದೇ ಭೇಟಿ ಮಾಡೋದು ನೀವು ಬಾಗ್ಲಲ್ಲಿ ಅಪ್ಪ ಅಪ್ಪ ಅವ್ರ ಓಡಾಡೋಕ್ಕೂ ಬಿಡದೆ ನನಗೂ ಬಿಡದೆ ಹಾಕೊಂಡು ಕೂತಿದ್ದೀರ ಡಿ ಕೆ ಬಂದ್ರು ಡಿ ಕೆ ಹೋದರು ಕಾಫಿ ಕೊಡೋದು ತಿಂಡಿ ತಿರ್ಸ್ಕಾದ್ರು ನಲವತ್ತು ನಿಮಿಷ ಮಾತಾಡೋದು ಐವತ್ತು ನಿಮಿಷ ಮಾತಾಡೋದು ಸುಮ್ಮನೆ ನೀವು ಒಬ್ಬ ಎಲ್ಲರಿಗೂ ಟೆನ್ಷನ್ ಕೊಡ್ತೀವಿ ನಿಮ್ಮದೇ ಜಾಸ್ತಿ ಟೆನ್ಷನ್ ಆಗಿದೆ ಎಲ್ಲರಿಗೂ ನಮ್ಗೆ ಟೆನ್ಷನ್ ಇಲ್ಲ ನೀವೇ ಟೆನ್ಷನ್ ಎಲ್ಲರಿಗೂ ಮಾಡ್ತೇನೆ ಆ ಸಂದರ್ಭ ಇತ್ತು ಅಂತಂದ್ರೆ ನಾನು ಹೋಗಿ ಒಮ್ಮೆ ನಮ್ಮ ಭೇಟಿ ಮಾಡ್ತೀನಿ ನಾನು ಒಮ್ಮೆ ತೊಂದರೆ ಕೊಡಿಸ್ಬೇಡ ಅಂತ ಮಂತ್ರಿ ಆಗ್ಬೇಕು ಅಂತ ಎಲ್ಲರಿಗೂ ಆಸೆ ಇರ್ತದೆ ತಪ್ಪೇನಿದೆ ಹೋಗ್ತಾರೆ ನಾವ್ಯಾರಿಗೆ ಬೇಡ ಮುಖ್ಯಮಂತ್ರಿ ಹೇಳಿದ್ವಿ ಯಾರಿಗೆ ನಾವು ಡೆಲ್ಲಿಗೆ ಹೋಗ್ಬೇಕಂತ ನಾವ್ ಬೇಡ ಅಂತ ಅಂತಂದ್ರೆ ನಮ್ ದೇವ್ರಿಗೂ ಮಾಡಿದ್ರೆ ಅವ್ರ ದೇವಸ್ಥಾನ ಆಯ್ತಲ್ಲ ಅವರು ಭವಿಷ್ಯ ನಿರ್ಮಾಣ ಮಾಡ್ಬೇಕು ಹೋಗ್ತಾರೆ ತಪ್ಪೇನಿದೆ ಯಾರಾದ್ರೂ ಹೇಳಿಕೆ ಪಕ್ಕದ ಬಿಡುತ್ತಾರೆ ಮಾಡಿ ಡಿನ್ನರ್ಗಳು ಮಾಡಿ ಆ ಥರ ಏನಾದ್ರು ಸಂದರ್ಭ ಮಾಡಿ ಬಂದಿತ್ತು ಒಂದು ಪಾರ್ಟಿ ವಿರುದ್ಧ ಹೋದ್ರೆ ಬರ್ತದೆ ಇಲ್ಲ ಏನು ಬರ್ತದೆ ಅವ್ರು ಯಾರೋ ನನಗೆ ನನಗುದಿಲ್ಲ ಎಕ್ಸ್ಪ್ಯಾನ್ಶನ್ ಮಾಡ್ತೀವಿ ಅಂತ ಹೇಳ್ದಕ್ಕೆ ಅವ್ರು ಹೋಗಿದ್ದಾರೆ ನಮ್ಗೊಂದು ಚಾನ್ಸ್ ಸಿಗ್ತದೆ ಸಂಜೆ ಅವರು ನಿನ್ನೆ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತ ಹೇಳಿದಕ್ಕೆ ಜೆಡಿಎಸ್ ಮತ್ತೆ ಪಿಯವರು ವ್ಯಂಗ್ಯ ಮಾಡಿದ್ದಾರೆ ನೀವು ರಪ್ಪಲ್ ಸ್ಟಾಂಪ್ ಅಧ್ಯಕ್ಷರು ಅಂತ ನೋಡಿರಿ ಅವರಿಗೆ ಅವರು ಹೈಕಮಾಂಡ್ ಅಂತಂದರೆ ಒಂದು ಕಮಿಟಿ ಇದೆ ಪ್ರೆಸಿಡೆಂಟು ನ್ಯಾಷನಲ್ ಪ್ರೆಸಿಡೆಂಟು ಎಕ್ಸ್ ಪ್ರೆಸಿಡೆಂಟು ಅವರೆಲ್ಲ ಇರ್ತಾರೆ ಏಕಾಏಕಿ ಈಗ ನಾನು ನಾನು ಪಕ್ಷದ ಅಧ್ಯಕ್ಷಿ ಏಕಾಏಕಿ ನಾನು ತೀರ್ಮಾನ ಮಾಡೋಕ್ಕೆ ಈಗ ನಂಗೆ ನಾಲ್ಕು ಹೆಸರು ಕಳಿಸ್ಬೇಕಾಯ್ತು ನಾನು ಏಕಾಏಕಿ ನಾನು ಒಬ್ಬನೇ ಅಧ್ಯಕ್ಷ ಅಂತ ನಾನು ಒಬ್ಬನೇ ತೀರ್ಮಾನ ಮಾಡಿಬಿಟ್ಟು ನಾನು ಸಿದ್ದರಾಮಯ್ಯ ಅವರು ಕೇಳಿದ್ದೀನಿ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಕೇಳಿದ್ದೀನಿ ಡಿಸ್ಟಿಕ್ ಪ್ರೆಸಿಡೆಂಟ್ ಕೇಳಿದ್ದೀನಿ ಕ್ಯಾಂಡಿಡೆಟ್ಗಳನ್ನೆಲ್ಲ ಕರೆದು ಮಾತಾಡಿದ್ದೀನಿ ಮಾತಾಡ್ಬಿಟ್ಟು ಹೇಳ್ಬಿಟ್ಟು ನನಗೆ ನನ್ನೇ ಅದರ ಅಭಿಪ್ರಾಯನ ಇಷ್ಟು ಜನ ಅರ್ಜಿ ಹಾಕವ್ರೆ ಇಲ್ಲಿ ನನ್ನ ಅಭಿಪ್ರಾಯ ಹೆಂಗಿದೆ ಇಂಥವ್ರ ಮಂತ್ರಿಗಳ ಅಭಿಪ್ರಾಯ ಹೆಂಗಿದೆ ಪಕ್ಷದ ಅಧ್ಯಕ್ಷ ಹೆಂಗ ಅಭಿಪ್ರಾಯ ಇದೆ ಅವ್ರ ಬ್ಯಾಕ್ಗ್ರೌಂಡ್ ಇದೆ ಅಂತ ಹೇಳಿ ನಾನು ಕಳ್ಸಿಕೊಡ್ತೀನಿ ಸೊ ಆ ದಾಟಿಲ್ಲಿ ಅವ್ರು ಹೇಳ್ತಾರೆ ಈಗ ಕಂಪ್ನಿ ಅಂತ ಎಲೆಕ್ಷನ್ ಕಂಪ್ನಿ ಅಂತ ಕೂತ್ಕೊಂಡ ಮೇಲೆ ಒಬ್ರು ಕೂತ್ಕೊಂಡು ಮಾಡ್ತಾರ ಹತ್ತಾರ್ದು ಜನ ಅದು ಕಂಪ್ನಿ ಮೆಂಬರ್ಸ್ ಎಲ್ಲ ಇರ್ತಾರೆ ಸಿದ್ದರಾಮಯ್ಯ ಸೇಸ್ ದಟ್ ವಾಟ್ ಅವರ್ ದ ಹೈಕಮಾಂಡ್ ಸೇಸ್ ಯು ವಿಲ್ ಫಾಲೋ ಅಂಡ್ Uh, if they ask him to stay back for two and a half years, he will okay. stay back, or else he will quit, what do you have to say on that? Sir? We all have to respect whatever the honourable chief minister is telling. We have to respect. We all have to respect the high command. There is nothing wrong. We are not, in any way. I have not said any day that they will not stay for a, five years or something. Where I have said, we are not said. Enough have spoken on that issue. You media is unnecessary creating all this confusion. dhe rezon kënë të me e në një orë talë. Anything is there, it is between me and the party high command. And we are sorry about that. Anything is there. As on today, there is nothing is there. Whatever you are doing, it is the within the room, you will take a call on that. Anything is there. Anything there.